ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran Payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ ಸ್ನೇಹಿತರೆ. ನಾನೀಗ ಪ್ರಸ್ತುತ ಬಂದ್ಬಿಟ್ಟು ದಾವಣಗೆರೆ ಸಮೀಪದಲ್ಲೇ ಇರ್ತಕ್ಕಂಥ ಎನ್ ಎಚ್ ಫೋರ್ಟಿ ಏಯ್ಟ್ ಒಳಗಿದ್ದೀನಿ. ಸೊ ಸ್ನೇಹಿತರೆ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ, ನಾನಿವತ್ತು ಸೋಲೋ ರೈಡ್ ಹೋಗ್ತಾ ಇದ್ದೀನಿ ಬೆಂಗಳೂರಿಗೆ. ನನ್ನ ಗಜ ಬಂದು ಹೆಚ್ಚು ಕಡಿಮೆ ಒಂಬತ್ತು ತಿಂಗಳಾಯಿತು. ಈ ಸಾಹೇಬ್ರಿಗೆ ಏನೂ ನನ್ನ ಆಕ್ಸೆಸರೀಸೇ ಹಾಕ್ಸಿಲ್ಲ, ಯಾವುದೇ ರೀತಿಯ ಒಂದು ಮಾಡಿಫಿಕೇಷನ್ ಸಹ ಮಾಡಿಸಿಲ್ಲ ಇಲ್ಲಿವರೆಗೂ. ಒಂಬತ್ತು ತಿಂಗಳಾದ್ರೆ ಏನು ಗಾಡಿ ಸ್ಟಾಕ್ ಒಳಗಿದೆ ಅದೇ ಸ್ಟಾಕ್ ಒಳಗೆ ಬಂದಂತೆ ಏನು ಗಾಡಿ ಇತ್ತು ಅದೇ ಥರ ಮೇಂಟೈನ್ ಮಾಡ್ತಾ ಇದ್ದೀನಿ ಇಲ್ಲಿವರೆಗೂ. ಸೊ ಒಂದಿಷ್ಟು ಗಾಡಿಗೆ ಮಾಡಿಫಿಕೇಷನ್ ಮಾಡ್ಸೋಣ ಅಂತ, ಹಾಗೆ ಒಂದಿಷ್ಟು ಆಕ್ಸೆಸರೀಸ್ ಏನಾದರೂ ಹಾಕ್ಸೋಣ ಅಂತೇಳಿ ಒಂದು ಫಾಗ್ ಲೈಟ್ ಹಾಕ್ಸ್ಬೇಕಂತ ಇದ್ದೀನಿ, ಇನ್ನೊಂದು ಬಂದ್ಬಿಟ್ಟು ಪಿ ಪಿ ಎಫ್ ಮಾಡಿಸ್ಬೇಕಂತ ಇದ್ದೀನಿ ಬೆಂಗಳೂರೊಳಗೆ. ಹಾಗಾಗಿ ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ, ಹಾಗೆ ರೈಡ್ ಸಹ ಸ್ಟಾರ್ಟ್ ಮಾಡೋಣ. ಸೊ ಸ್ನೇಹಿತರೆ, ಇಲ್ಲಿಂದ ಇನ್ನೂರ ಅರವತ್ತೈದು ಕಿಲೋಮೀಟ್ರ್ ಇದೆ ಬೆಂಗಳೂರು. ಒಂದು ಫೋರ್ ಆ್ಯಂಡ್ ಹಾಫ್ ಅವರ್ ತೋರಿಸ್ತಾ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ. ಸೂರ್ಯ ಸಹ ಅದೇ ಮೇಲೆ ಬಂದ್ಬಿಟ್ಟವನೆ. ಸ್ವಲ್ಪ ಲೇಟ್ ಆಯಿತು ನಂದು ಇವತ್ತು. ಓಕೆ, ಇರಲಿ, ಟೈಮ್ ಆದರೂ ಪರವಾಗಿಲ್ಲ, ನೀಟಾಗಿ ನಿಧಾನಕ್ಕೆ ಹೋಗಿ ಗಾಡಿ ಕೆಲಸ ಮಾಡ್ಸ್ಕೊಂಬರೋಣ. ಚಳಿ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ, ಅಲ್ಲೇ ಗ್ಲೌಸ್ ಇಲ್ಲ ಅಂದರೆ ಗಾಡಿನ ಹೊಡೆಯೋಕ್ಕೆ ಆಗಲ್ಲ. ಫಸ್ಟ್ ಟೈಮ್ ಬೆಂಗಳೂರಿಗೆ ಹೋಗ್ತಾ ಇರೋದು ಗಜನ್ ಕರ್ಕೊಂಡು ನನ್ನ himalayan ಬೈಕ್ನ. ಏನಂದ್ರೆ ಈ ಪಾರ್ಟ್ ಸ್ವಲ್ಪ ಶೇಕ್ ಆಗ್ತಾ ಇದೆ, ಹಂಡ್ರೆಡ್ ಅಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಬಟ್ ಗಾಡಿ ಮಾತ್ರ ಮಿಸ್ ಕಾಡ್ತಾ ಇಲ್ಲ. ಬ ಇಲ್ಲಿರೋದಂತ ಈ ಪಾರ್ಟ್ ಏನು ಹ್ಯಾಂಡ್ಲ್ ಇದೆ, ಇದೊಂದಿಷ್ಟು ಶೇಕ್ ಇದೆ, ಅದೇ ಬಿಟ್ರೆ ಹಿಂದ್ಗಡೆ ಅಂತ ಏನು ಗೊತ್ತಾಗ್ತಾ ಇಲ್ಲ, ಅಷ್ಟು ಸ್ಮೂತಾಗಿ ಹೋಗ್ತಾ ಇದೆ. ಏನು ನೂರಲ್ಲಿ ಹೋಗ್ತಾ ಇದೀನಪ್ಪ ಅಂದ್ರೆ ನೂರಾಗ ಹೋಗ್ತಾ ಇದೀನಿ ಅಂತ ಫೀಲು ಆಗ್ತಾ ಇಲ್ಲ. ಏನೋ ಒಂಥರ ಹೆಲ್ಮೆಟ್ ಗೇರ್ಸ್ ಇರೋದಕ್ಕೋಸ್ಕರ ಏನಾದ್ರು ಫೀಲ್ ಆಗ್ತಾ ಇಲ್ಲ ಏನೋ ಗೊತ್ತಿಲ್ಲ. ಬಟ್ ಗಾಡಿ ಮಾತ್ರ ಸೂಪರ್ ಸ್ನೇಹಿತರೆ. ನಾನು ಮಾಮೂಲಾಗಿ ಎಂಬತ್ತು ನೂರು ಹೊಡಿತೀನಿ, ಅದ್ರ ಮೇಲೆ ಹೋಗಕ್ ಹೋಗಲ್ಲ ಜಾಸ್ತಿ. ಯಾಕಂದ್ರೆ ಲೈಫ್ ರಿಸ್ಕ್ ಇಟ್ಕೊಂಡು ಗಾಡಿನ ಹೊಡಿಯೋದಷ್ಟು ಒಳ್ಳೇದಲ್ಲ. ಒಂದ್ ಎಂಬತ್ತು ನೂರು ಒಳಗಿದ್ರೆ ನೀವು ಗಾಡಿನ ಆರಾಮಾಗಿ ಕಂಟ್ರೋಲ್ ಮಾಡ್ಬೋದು. ಅಬೋ ಹಂಡ್ರೆಡ್ ಮೇಲೆ ಹೋದ್ರೆ ಗಾಡಿ ನಿಮಗೆ ಬೇಗ ಕಂಟ್ರೋಲಿಗೆ ಬರೋದಿಲ್ಲ. ಅಣ್ಣ ಸರ್ವಿಸ್ ರೋಡಿಂದ ಯಾಕಣ್ಣ ಹಿಂಗೆ ಮಾಡ್ತಿ?
ಸ್ನೇಹಿತರೆ, ಫಸ್ಟ್ನೇ ಟೋಲ್ ದಾವಣಗೆರೆಯಿಂದ ಹೆಬ್ಬಾಳ್ ಟೋಲ್ ಇದ್ದು. ಪ್ರತಿ ಬೈಕರ್ಗೂ ಒಂದು ಟೋಲ್ ದಾಟೋಕಾರ ಒಂದು ಮನ್ಸಲ್ಲಿ ಒಂದು ಹಾಡು ಬಂದೇ ಬರುತ್ತೆ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು.
ಇದು ಒಂದೇ ಫಾಯ್ದಾ ಸ್ನೇಹಿತರೆ, ಟೋಲ್ ಒಳಗೆ ಬೈಕರ್ಗಳಿಗೆ ಟೋಲ್ ಕಟ್ಟಂಗಿಲ್ಲ. ಇಲ್ಲಾಂದರೆ ದಾವಣಗೆರೆ ಟು ಬೆಂಗಳೂರಿಗೆ ಹೋಗಿ ಬರೋಕ್ಕೆ ಒಂದು ಮುನ್ನೂರು ರೂಪಾಯಿ ಟೋಲ್ ಹೋಗೋದು. ಅದೇ ಮುನ್ನೂರು ರೂಪಾಯಿ ಮೂರು ಲೀಟ್ರ್ ಪೆಟ್ರೋಲ್ ಬರುತ್ತೆ, ನೂರು ಕಿಲೋಮೀಟ್ರು ಗಾಡಿ ಮುಂದಕ್ಕೆ ಹೋಗುತ್ತೆ ಅದೇ ಮೂರು ಲೀಟ್ರಿಗೆ. ಸ್ನೇಹಿತರೆ, ಎರಡನೇ ಟೋಲ್ ಗೇಟ್ ಬಂತು, ಹಿರಿಯೂರು ಟೋಲ್ ಗೇಟು. ಗುಯಿಲಾಳು ಅಂತೇಳಿ ಗ್ರಾಮದ ಹೆಸರು, ಅಲ್ಲಿ ಬರ್ತಕ್ಕಂಥ ಟೋಲ್ ಗೇಟ್ ಇದು ಸ್ನೇಹಿತರೆ. ಓಹೋ, ಏನ್ ಬ್ರೋ, ಸುಮ್ಮ ತಲೆ ಎತ್ಕೊಂಡು ಹೊಡ್ಕೊಂಡ್ ಬಂದ್ಬಿಡ್ತಾರೆ ರಾಂಗ್ ಸೈಡ್ ಒಳಗೆ. ಸ್ನೇಹಿತರೆ, ದಾವಣಗೆರೆಯಿಂದ ದುರ್ಗದ ಮಠ ರೋಡ್ ಮಾತ್ರ ಬೆಣ್ಣೆ ಬೆಣ್ಣೆ ಇದ್ದಂಗೆ ಐತೆ. ಬಟ್ ಏನಂದ್ರೆ ದಾವಣಗೆರೆಯಿಂದ ದುರ್ಗ ಬರೋವರೆಗೂ ಏನು ಅನ್ಸಲ್ಲ ನಿಮಗೆ. ದುರ್ಗದಿಂದ ಸ್ವಲ್ಪ ರೋಡ್ ಇನ್ನೂ ಪ್ಯಾಚ್ ವರ್ಕು ಅವು ಇವು ನಡೀತಾನೆ ಐತೆ. ಸೊ ಸ್ನೇಹಿತರೆ, ಶಿರಾದ ಹತ್ರ ಬಂದಿದ್ದೀನಿ. ಹೊಟ್ಟೆ ತುಂಬ ತಾಳ ಆಗ್ತಾಯಿದೆ. ಏನಾದರೂ ಸ್ವಲ್ಪ ಲೈಟಾಗಿ ತಿಂದು ಹೋಗೋದೇ ಒಳ್ಳೇದಂತ ಅನಿಸ್ತಾಯಿದೆ. ಅಯೋಧ್ಯೆ ಹೋಟ್ಲು ಇಲ್ಲ ಸೈಡ್ಗೆ ಹಾಕೋಣ ಗಾಡಿನ. ಓಕೆ ಸ್ನೇಹಿತರೆ, ಸ್ವಲ್ಪ ಲೈಟಾಗಿ ಟಿಫನ್ ಮಾಡಿ ಮತ್ತೆ ನಿಮಗೆ ಸಿಗ್ತೀನಿ. ಸ್ನೇಹಿತರೆ, ಟಿಫನ್ ಆಯಿತು, ಇಲ್ಲಿಂದ ಹೊರಡ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು ಅರ್ಧ ದಾರಿ ಬಂದಂಗೆ ಆಗಿದೆ ಇವಾಗ. ಟೈಮ್ ಬಂದ್ಬಿಟ್ಟು ಒಂಬತ್ತುವರೆ ಇವಾಗ. ಸೊ ಹೊರಟ್ಬಿಡೋಣ ಇಲ್ಲಿಂದ. ಬಿಸಿಲು ಜೋರಾಗ್ತಾಯಿದೆ ಸ್ವಲ್ಪ ಇವಾಗ. ಸ್ನೇಹಿತರೆ, ಟಿಫನ್ನು ಹೇಳ್ಕೆನ ಅಂತ ರೀತಿ ಏನಿರಲಿಲ್ಲ, ಬಟ್ ಏನೋ ಅನ್ನ ಜರಿಬಾರ್ದಂತೆ. ಆದರೂ ಇಷ್ಟ ಏನಾಗಲಿಲ್ಲ ಟಿಫನ್ ಹೇಳ್ಬೇಕಂದ್ರೆ ಇಲ್ಲಿ. ಸ್ನೇಹಿತರೆ, ಶಿರಾ ದಾಟಿದ ಮೇಲೆ ಟೋಲ್ ಪ್ಲಾಜಾ ಮತ್ತೊಂದು ಸಿಗುತ್ತೆ, ಕರ್ಜೀವನಹಳ್ಳಿ ಟೋಲ್ ಗೇಟು. ಇಲ್ಲಿ ನಮ್ಮ ದಾವಣಗೆರೆಯಿಂದ ಬರೋ ಅಂಥ ಪ್ರತಿಯೊಬ್ಬರು ಸಹ ಇಲ್ಲೊಂದು ಸ್ಟಾಪ್ ಕೊಟ್ಕೊತಾರೆ ಟೀ ಕಾಫಿ ಕುಡಿಯೋದಕ್ಕೆ. ಇಲ್ಲೆಲ್ಲ ಸಿಗುತ್ತೆ ಸ್ನೇಹಿತರೆ, ನಿಮಗೆ ಬಂದರೆ ಟೀ ಕಾಫಿ ಹಣ್ಣು ಎಲ್ಲ. ಟಾಯ್ಲೆಟ್ ಫೆಸಿಲಿಟಿ ಸಹ ಇರುತ್ತೆ ಇಲ್ಲಿ.
ಡ್ರೈವರ್ಸ್ ಎಲ್ಲ ಇಲ್ಲೇ ಸ್ಟಾಪ್ ಹಾಕೊಂಡಿರ್ತಾರೆ ಗಾಡಿಗಳನ್ನೆಲ್ಲ, ನೋಡ್ಬೋದು ನೀವು ಇಲ್ಲಿ ಲೆಫ್ಟಿಗೆಲ್ಲ. ಸ್ನೇಹಿತರೆ, ತುಮಕೂರು ಟೋಲ್ ಹತ್ರ ಬಂದಾಯ್ತು ಇವಾಗ. ಇದು ತುಮಕೂರಿನ ಹೊರಭಾಗದಲ್ಲಿ ಬರೋ ಅಂಥದ್ದು ಟೋಲು. ಇಲ್ಲಿ ತ್ರೀ ಲೈನ್ ಎಂಡ್ ಆಗಿದೆ, ಇಲ್ಲಿಂದ ಟೂ ಲೈನ್ ಬರುತ್ತೆ. ತುಮಕೂರು ಮತ್ತು ನೆಲಮಂಗಲ ನಡುವಿನ ರೋಡು ಮುಗೀತು ಸ್ನೇಹಿತರೆ. Highway heavy traffic, bumper to bumper traffic, full ಎಲ್ಲ ಮೈ ಮೇಲೆ ಬರ್ತಾವೆ ವೆಹಿಕಲ್ಗಳು ಅಂತ. ಮತ್ತು ತ್ರೀ ಲೈನ್ ಸ್ಟಾರ್ಟು. ಸ್ನೇಹಿತರೆ, ಬೆಂಗಳೂರಿಗೆ ಎಂಟ್ರೆನ್ಸು ನೀವೇನು ಮೇಲೆ ನೋಡ್ತಾ ಇದ್ದೀರಾ ಅದು ಮೈಸೂರು ನೈಸ್ ರೋಡು. ಸ್ನೇಹಿತರೆ, ಜೆ ಸಿ ರೋಡಿಗೆ ಮ್ಯಾಪ್ ಹಾಕಿದ್ದೀನಿ, ಇಲ್ಲಿಂದ ಇನ್ನೂ ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಸೊ ಹೋಗೋಣ ಇವಾಗ. ಬೆಂಗಳೂರಲ್ಲಂತೂ ಮ್ಯಾಪ್ ಹಾಕೊಳ್ಳೇಬೇಕು, ಇಲ್ಲದ್ರೆ ಒಂದು ರೋಡ್ ತಪ್ಪಿದ್ರೆ ಒಂದೂವರೆ ಎರಡು ಕಿಲೋಮೀಟ್ರ್ ಬೇಕು ಯೂ ಟರ್ನ್ ತಗೊಂಬರಕ್ಕೆ ವಾಪಸ್ ರಿಟರ್ನ್. ಯಾಕೆ ಸೇಫ್ಟಿ ಪರ್ಪಸ್ಗೆ ಮ್ಯಾಪ್ ಇರೋವಾಗ ಅದನ್ನೇ ನೋಡ್ಕೊಂಡು ಗಾಡಿ ರೈಡ್ ಮಾಡೋದು ಒಳ್ಳೆಯದು. ಓಕೆ, ಹೋಗ್ಬಿಡೋಣ ಸ್ನೇಹಿತರೆ. ಅಂತೂ ಇಂತೂ ಜೆ ಸಿ ರೋಡಿಗೆ ಬಂದಾಯ್ತು. ನಮ್ಮ ದಾವಣಗೆರೆ ನಮ್ಮ ಭಾಗದಲ್ಲಿರೋಂಥ ಬೈಕರ್ಗಳು ಮತ್ತು ಕಾರ್ ಓನರ್ಗಳಿಗೆ ಜಾಸ್ತಿ ಪರಿಚಯ ಇರೋದು ಜೆ ಸಿ ರೋಡೇ ಬೆಂಗಳೂರೊಳಗೆ. ನಮಗೂ ಸಹ ಅಷ್ಟೇ, ಬೆಂಗಳೂರಲ್ಲಿ ಏನಪ್ಪ ಏನಾರ ಮಾಡಿಫಿಕೇಷನ್ ಅಥವಾ ಏನೇ ಒಂದು ಆಕ್ಸೆಸರೀಸ್ ಬೇಕಪ್ಪ ಅಂದ್ರೆ ನಾವು ಜೆ ಸಿ ರೋಡಿಗೆ ಬರೋದು ಭಾಳ. ತುಂಬ ಏನು ಪರಿಚಯ ಇಲ್ಲ, ಒಂದು ಎರಡು ಮೂರು ಟೈಮ್ ಬಂದಿರ್ಬೋದು ಅಷ್ಟೇ ಜೆ ಸಿ ರೋಡ್ಗೆ. ಸೊ ಸ್ನೇಹಿತರೆ, ಇವಾಗ ನಾನು ಫಸ್ಟು ಫಾಗ್ ಲೈಟ್ ಹಾಕ್ಸ್ಬೇಕು ಅಂತ ಇದ್ದೀನಿ. ಇಲ್ಲೇ ಜೆ ಸಿ ರೋಡ್ ಒಳಗೆ ಸ್ಮಾರ್ಟ್ ಬೈಕ್ ಅಂತೇಳಿ ಶಾಪ್ ಹೆಸರು, ಅಲ್ಲಿ ಹೋಗ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಟೇಕ್ ಕೇರ್ ಸ್ನೇಹಿತರೆ.